ಮೈ ಡಿಯರ್ ಜಾಯ್ ಟು ಸೀ ಯು ಮಾರ್ನಿಂಗ್ ನನ್ನ ಪ್ರಿಯ ಸ್ನೇಹಿತರೆ ಈ ಮುಂಜಾನೆ ನಿಮ್ಮೆಲ್ಲರನ್ನು ನೋಡುವುದು ಸಂತೋಷ ಟುಡೇ ವಿ ಆರ್ ಮೆಡಿಟೇಟಿಂಗ್ ಆನ್ ಲೂಕ್ 6:47 ನಾವು ಈ ದಿನ ಲೂಕ 6:47 ಅನ್ನು ಧ್ಯಾನ ಮಾಡಲಿದ್ದೇವೆ एवरीवन ಹೂ ಕಮ್ಸ್ ಟು ಮೀ ನನ್ನ ಬಳಿಗೆ ಬಂದು ಅಂಡ್ ಹಿಯರ್ಸ್ ಮೈ ವರ್ಡ್ಸ್ ಅಂಡ್ ಡಸ್ ದಮ್ ನನ್ನ ಮಾತುಗಳನ್ನು ಕೇಳಿ ನಡೆಯುವವನು ಐ ವಿಲ್ ಶೋ ಯು ವಾಟ್ ಹಿ ಇಸ್ ಲೈಕ್ ಯಾರಿಗೆ ಸಮಾನನೆಂಬುದನ್ನು ನಿಮಗೆ ತೋರಿಸುತ್ತೇನೆ ವಿ ರೀಡ್ ದಿಸ್ ವರ್ಸ್ ವಿ ಸೀ ದಟ್ ಜೀಸಸ್ ಈ ವಾಕ್ಯ ಭಾಗವನ್ನು ನೋಡುವುದಾದರೆ ಇಲ್ಲಿ ಯೇಸು ಸ್ವಾಮಿಯು ಸಾಮ್ಯವನ್ನು ಹೇಳುತ್ತಿದ್ದಾನೆ ಮನೆಗಳನ್ನು ಕಟ್ಟಿದ ಈ ವ್ಯಕ್ತಿಗಳ ಬಗ್ಗೆ ಒನ್ ಮ್ಯಾನ್ house on ಹೌಸ್ rock ಒಬ್ಬನು ತನ್ನ ಮನೆಯನ್ನು ಬಂಡೆಯ ಮೇಲೆ ಕಟ್ಟಿದನು ಈ ಡಿ ಆಳವಾಗಿ ಗುಂಡಿ ಮಾಡಿದನು firm ಹೌಸ್ ಮತ್ತು ತನ್ನ ಮನೆಯನ್ನು ಗಟ್ಟಿಯಾದ ಅಸ್ತಿವಾರದ ಮೇಲೆ ಕಟ್ಟಿದನು ಸೊ ದ್ ಕಮ್ಸ್ ಮನೆಯು ಕದಲದಂತೆ ಇಟ್ ಸ್ಟ್ರಾಂಗ್ ಅದು ಗಟ್ಟಿಯಾಗಿದೆ ಬಟ್ ಮ್ಯಾನ್ ಬಿಲ್ಸ್ ಅ ಹೌಸ್ ಸ್ಯಾಂಡ್ ಆದರೆ ಇನ್ನೊಬ್ಬ ವ್ಯಕ್ತಿಯು ಮರಳಿನ ಮೇಲೆ ಕಟ್ಟಿದನು ಸೊ ವೆನ್ ಸ್ಟಾಮ್ ಕಮ್ಸ್ ಹಿಟ್ಸ್ ದ ಹೋಮ್ ಪ್ರವಾಹವು ಬಂದು ಮನೆಗೆ ಬಡಿದಾಗ ದ ಹೋಮ್ ಇಸ್ ಡಿಸ್ಟ್ರಾಯ್ಡ್ ಮನೆಯು ನಾಶವಾಯಿತು ಜೀಸಸ್ ಸೇಸ್ ದೋಸ್ ಬಿಲ್ ದೇ ಹೋಮ್ ಆನ್ ಅ ಫರ್ಮ್ ಫೌಂಡೇಶನ್ ಏಸು ಯಾರು ಗಟ್ಟಿಯಾದ ಅಸ್ತಿಭಾರದ ಮೇಲೆ ಮನೆ ಕಟ್ಟುತ್ತಾರೋ ಆ ದೋಸ್ ಹೂ ಟು ಮೈ ವರ್ಡ್ ಡೂ ಆಸ್ ಐ ಕಟ್ಟುತ್ತಾರೋಸ್ ಅವರು ನನ್ನ ಮಾತನ್ನು ಕೇಳಿ ಅದರಂತೆ ನಡೆಯುವವರಾಗಿದ್ದಾರೆ ಸೊ ಪ್ರಾಬ್ಲಮ್ಸ್ ಕಮ್ ದೇ ವೇ ಹೀಗೆ ಮಾಡುವುದರಿಂದ ತೊಂದರೆಗಳು ಬಂದಾಗ ದೇ ವಿಲ್ ಅವರು ಬಲವುಳ್ಳವರಾಗಿರುತ್ತಾರೆ ಮತ್ತು ಸ್ಥಿರವಾಗಿ ನಿಲ್ಲುತ್ತಾರೆ ಬಿಕಾಸ್ ದೇ ಆರ್ ರೂಟೆಡ್ ಇನ್ ದಿ ವರ್ಡ್ ಆಫ್ ಗಾಡ್ ಯಾಕೆಂದರೆ ಅವರು ವಾಕ್ಯದಲ್ಲಿ ಬೇರೂರಿರುತ್ತಾರೆ ದೇ ಹ್ಯಾವ್ ಕಾನ್ಫಿಡೆನ್ಸ್ ದಟ್ ಗಾಡ್ ವಿಲ್ ಟೇಕ್ ಕೇರ್ ಆಫ್ देम ದೇವರೇ ತಮ್ಮನ್ನು ನೋಡಿಕೊಳ್ಳುವನು ಅನ್ನುವ ವಿಶ್ವಾಸವಿರುತ್ತದೆ ಸೋ ದೇ ಆರ್ ನಾಟ್ ಅಫ್ರೇಡ್ ಆಫ್ ದಿ ಬ್ಯಾಡ್ ನ್ಯೂಸ್ ದಟ್ ಕಮ್ ದೇರ್ ವೇ ಅವರಿಗೆ ಕೆಟ್ಟ ಸುದ್ದಿಗಳ ಭಯವಿರುವುದಿಲ್ಲ ಆರ್ ಈವನ್ व्हेನ್ ದೇ ಗೋ ಥ್ರೂ ಸಫರಿಂಗ್ ದೇ ಆರ್ ನಾಟ್ ಅಫ್ರೇಡ್ ದಟ್ ದೇ ವಿಲ್ ಬಿ डिस्ट्रಾಯ್ ಸಮಸ್ಯೆಗಳು ಬಂದಾಗಿಯೂ ತಾವು ಹಾಳಾಗುವೆವು ಎಂಬುದಾಗಿ ದೈರ್ಯಗೆಡುವುದಿಲ್ಲ ಬಟ್ ಇಫ್ ದೇರ್ ಹೋಮ್ ಇಸ್ ಬಿಲ್ಟ್ On sand. Adare, avaram mane maralinale kattiru daadare. They listen to God's word. Avaru vaakibanu keliwabaraagidare. And when they don't do what. God says in their ಲೈಫ್ ಆದರೆ ತಮ್ಮ ಜೀವಿತವನ್ನು ಅದರಂತೆ ನಡೆಸುವವರಾಗಿರುವುದಿಲ್ಲ ದಿ ವಿಲ್ ಬಿರು ಗೊಂದಲಕ್ಕೊಳಗಾಗುತ್ತಾರೆ ಮೈ ಲೈಫ್ ಟು ಎಂಡ್ ನನ್ನ ಜೀವನವು ಅಂತ್ಯವಾಗಲಿದೆ ದಿಸ್ ಪ್ರಾಬ್ಲಮ್ ಟು ಕನ್ಸ್ಯೂಮ್ ಮೀ ಈ ಸಮಸ್ಯೆಗಳು ನನ್ನನ್ನು ತಿಂದು ಬಿಡಲಿದೆ ಅವರು ಭಯದಲ್ಲಿ ಜೀವಿಸುತ್ತಾರೆ ಗೊಂದಲದಲ್ಲಿ ಜೀವಿಸುತ್ತಾರೆ ದಲ್ಲಿ ಸಮಾಧಾನವಿರುವುದಿಲ್ಲ ಕೇಳುವುದು ಎಷ್ಟು ಸಂತೋಷ ಇಂದಿನಿಂದ ಆತನ ಮಾತುಗಳನ್ನು ನಿಮ್ಮ ಜೀವಿತದಲ್ಲಿ ಅಳವಡಿಸಿದೆ ಆತನು ಹೆತ್ತವರಂತೆ ಹೂ ಮೇ ಟೀಚ್ ದರ್ ಚೈಲ್ಡ್ ಟು ವಾಕ್ ಇನ್ ದ ರೈಟ್ ವೇ ಮಗುವು ಸರಿಯಾದ ಮಾರ್ಗದಲ್ಲಿ ನಡೆಯುವುದನ್ನು ಕಲಿಸುವಂತೆ ನೀನು ಮಾಡುತ್ತಿಲ್ಲ ನಾನು ಯಾಕೆ ಮಾಡಬೇಕು ಮೇ ಬಿಟ್ ದೈಲ್ ಬೈಬಲ್ ಹೆತ್ತವರು ಮಕ್ಕಳಿಗೆ ಸತ್ಯಭೇದ ಓದಲು ಹೇಳುವುದಾಗಿರಬಹುದು ಟು ಅದರ್ಸ್ ಇತರರಿಗೆ ದಯ ತೋರಿಸುವ ಬಗ್ಗೆ ಮಾತನಾಡದೆ ಇರುವುದು ಚೈಲ್ಡ್ ಸೀಸ್

ಆದ್ದರಿಂದ ಪ್ರಿಯ ಸ್ನೇಹಿತರೆ ದೇವರ ವಾಕ್ಯವನ್ನು ಕೇಳುವುದು ಅದರಂತೆ ನಡೆಯುವುದು ಬಹಳ ಪ್ರಾಮುಖ್ಯವಾದುದು ಫೌಂಡೇಶನ್ ನಾವು ಗಟ್ಟಿಯಾದ ಅಸ್ತಿವಾರ ಪಡೆಯುವಂತೆ ತೊಂದರೆಗಳು ಎದುರಾದಾಗ ನಾಟ್ ನಾವು ಅಲ್ಲಾಡುವುದೇ ಇಲ್ಲೇ let us listen to the word of God and do what he says in our life and we we'll see how strong a house will be and how our life will flourish. Let's thank God and receive this promise today. Well, thank you for teaching us to put our trust in you. ನಾವು ನಿನ್ನನ್ನೇ ನಂಬುವಂತೆ ಕಲಿಸಿದ್ದಕ್ಕಾಗಿ ಸ್ತೋತ್ರ ದೇವರೇ ಪ್ರತಿದಿನ ನಿನ್ನ ವಾಕ್ಯವನ್ನು ಓದುವಾಗಿಸನ್ ಅದರಂತೆ ನಡೆಯುವುದಕ್ಕೆ ಸಹಾಯ ಮಾಡಿ ನಿನ್ನ ಚಿತ್ತವನ್ನೇ ಮಾಡುವಂತೆ ಸಹಾಯ ಮಾಡಿ ನಿನ್ನ ಗುಣ ಸ್ವಭಾವಗಳನ್ನು ಪ್ರತಿಬಿಂಬಿಸುವಂತೆ ಡೂ ವಾಟ್ ರೈಟ್ ಸರಿಯಾದದನ್ನು ಮಾಡುವಂತೆ ಹೋಲಿ ಲೈಫ್ ಶುದ್ಧ ಜೀವಿತವನ್ನು ಟ್ರಬಲ್ಸ್ ಕಮ್ ಜೀವಿಸ ಇದರಿಂದ ತೊಂದರೆಗಳು ಎದುರಾದಾಗ ಸಮಸ್ಯೆಗಳು ಎದು ನಿಂತಾಗ್ವೆ ನಾಟ್ ನಾವು ಪ್ರಶ್ನಿಸುವುದಿಲ್ಲ ನೀನು ನಮ್ಮ ಬಳಿಯಲ್ಲಿಲ್ಲ ಎಂದುಲ್ ನೋಂಡ್ ಕಾನ್ಫಿಡೆನ್ಸ್ ನೀನು ನಮ್ಮನ್ನು ಮಾರ್ಗದರ್ಶಿಸುತ್ತಿದ್ದೀ ಎಂಬ ವಿಶ್ವಾಸ ನಮ್ಮಲ್ಲಿರುತ್ತೆ ಲೀಡಿಂಗ್ ನೀನು ಆಫ್ ವಿಕ್ಟರಿ ಜಯದ ಮಾರ್ಗದ ಕಡೆ ಯು ವಿಲ್ ಟೇಕ್ ಕಂಟ್ರೋಲ್ ನೀನೇ ಎಲ್ಲವನ್ನು ಹತೋಟಿಗೆ ತೆಗೆದುಕೊಂಡು ಶೋ ದಿ ನೆವರ್ ನಾವು ಕದಲದ ಹಾಗೆ ಮಾಡು ಥ್ಯಾಂಕ್ ಯು ಲಾರ್ಡ್ ಫಾರ್ ಹೆಲ್ಪಿಂಗ್ ಅಸ್ ಟು ಬಿಲ್ಡ್ ಅ ಹೋಮ್ ಅಂಡ್ ಅ ಫರ್ಮ್ ಫೌಂಡೇಶನ್ ಗಟ್ಟಿಯಾದ ಅಸ್ತಿವಾರದ ಮೇಲೆ ನಮ್ಮ ಮನೆಯನ್ನು ಕಟ್ಟ ಮಾಡಿದಕ್ಕಾಗಿ ಸ್ತೋತ್ರ ದೇವರೇ ಆ ಲೈಫ್ ಇನ್ ದಿ ವರ್ಡ್ ಆಫ್ ಗಾಡ್ ದೇವರ ವಾಕ್ಯದಲ್ಲಿ ಕಟ್ಟಲ್ಪಡುವಂತೆ ಹೆಲ್ಪ್ ಅಸ್ ಟು ಕಂಟಿನ್ಯೂ ಟು ಟೀಚ್ ಆರ್ ಚಿಲ್ಡ್ರನ್ ದಿಸ್ ರೈಟ್ ವೇ ಈ ಸರಿಯಾದ ಮಾರ್ಗವನ್ನು ನಮ್ಮ ಮಕ್ಕಳಿಗೆ ಕಲಿಸುವಂತೆ ಮಾಡು ನಮ್ಮ ಜೀವಿತದಲ್ಲಿ ಅದನ್ನು ತೋರಿಸುವಂತೆ ನಮ್ಮ ಮಾತಿನಲ್ಲಿ ಸ್ಟ್ರಾಂಗ್ ಈ ಮೂಲಕ ಗಟ್ಟಿಯಾದ ಮನೆಯನ್ನು ಕಟ್ಟುವಂತೆ ನಿನ್ನ ಮಕ್ಕಳನ್ನು ಆಶೀರ್ವದಿಸು ನಾಮದಲ್ಲಿ ಬೇಡಿದ್ದೇನೆ ಆಮೇಲೆ ಇವರು ನಿಮ್ಮನ್ನು ಆಶೀರ್ವದಿಸಲಿ We are going to have a prayer get together at ೂರ್ವ ಕಾರ್ಯ ನಗರದಲ್ಲಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆಂಬರ್ಸ್ ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ ದಟ್ ಗಾಡ್ ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮ್ಮ

ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ ದಿನಾಂಕ ಭಾನುವಾರ ಜುಲೈ ಏಳರಂದು ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು